ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ಲು shree sapthagiri mane maddu ಅಂತ. ಸ್ನೇಹಿತರೆ, ಈ ಸಿರಿಧಾನ್ಯಗಳ ಬಗ್ಗೆ ಅನೇಕ ಜನರು, ಅವರೇನು ಸೈಂಟಿಸ್ಟೆಲ್ಲ ಕಂಡುಹಿಡ್ದಿಲ್ಲ, ಆದರೆ ರಾಷ್ಟ್ರಪತಿ ಅವಾರ್ಡ್ ಪಡೆದ್ರು. ಆದರೆ ಕೃಷಿ ವಿಜ್ಞಾನಿಗಳು ಇದನ್ನು ಕಂಡುಹಿಡಿದು ಇದರಿಂದ ಅನುಕೂಲ ಏನು ಅನಾನುಕೂಲ ಅಂತ ತಿಳಿಸ್ಕೊಟ್ರು. ಸ್ನೇಹಿತರೆ, ಈ ಒಂದು ಸಿರಿಧಾನ್ಯದಲ್ಲಿ ಈ ರಾಗಿನೂ ಒಂದು. ಇದರಲ್ಲಿ ರಿಚ್ ಇನ್ ಕ್ಯಾಲ್ಸಿಯಂ ಇದೆ, ಮತ್ತು ನಮ್ಮ ಶರೀರದಲ್ಲಿರುವಂತಹ ಉಷ್ಣತೆಯನ್ನು ತೆಗೆಯೋ ಶಕ್ತಿ ಇದೆ, ಶಕ್ತಿ ಇದೆ, ಮೂಳೆ ಗಟ್ಟಿ ಆಗ್ತದೆ. ಇದು ಗಂಜಿಯೇ ಜಾವ ಆ ಥರ ಗಂಜಿಯೇ ಗಂಜಿ ಆಗಲಿ, ಮುದ್ದೆ ಆಗಲಿ, ರೊಟ್ಟಿ ಆಗಲಿ, ಅಥವಾ ದೋಸೆ ಆಗಲಿ ಸಹ ಮಾಡ್ಕೊಂಡು ಸೇವನೆ ಮಾಡ್ಬೋದು. ಇದು ಸೇವನೆ ಮಾಡೋದ್ರಿಂದ ಮಧುಮೇಹ ಅಂತಿರಲ್ಲ, ಅದು ಬರಲ್ಲ, ಮತ್ತು ಬಿ ಪಿನೂ ಬರಲ್ಲ. ನಮಗೆ ಇಷ್ಟು ಒಳ್ಳೆಯ ಕೊಡುವಂಥ ಈ ರಾಗಿನನ್ನು ಇದನ್ನು ಎವಳುಸಿನ ಕೊರ್ಕೋನ ಅಂತಾರೆ. ಈ ರಾಗಿ ಫಿಂಗರ್ ಮಿಲೆಟ್ ಅಂತಾರೆ, ನಾನಾ ರೀತಿ ಕರೀತಾರೆ. ಆದರೆ ಈ ರಾಗಿಯಿಂದ ಬಡವರ ಒಂದು ಊಟ ಆಗಿತ್ತು, ಈಗ ಸಾಹುಕಾರ ಊಟ ಆಗಿದೆ. ಸಾಹುಕಾರ ಇದು ಬಿಟ್ಟರೆ ಬೇರೆ ಏನು ತಿಂತಾಯಿಲ್ಲ. ಕಾರಣ ಅವರಿಗೆ ಅನೇಕ ರೀತಿಯ ಮಧುಮೇಹ ಇನ್ನೊಂದು ಮತ್ತೊಂದು ಇದೆ ಅಂದ್ಬಿಟ್ಟು ಇದು ಮಾಡ್ಕೊತಾರೆ. ಆದರೆ ಈ ರಾಗಿ ಎಂಬುದು ಗೋಧಿಗಿಂತ ಉತ್ತಮ. ಇದು ಅಷ್ಟು ರಾಸಾಯನಿಕ ಇದಕ್ಕೇನು ಸಿಂಪಡಣೆ ಮಾಡಲ್ಲ. ಅದೇ ಗೋಧಿಗಾದರೆ ಹೆಲಿಕಾಪ್ಟರ್ ಮುಖಾಂತರ ಸಹ ಸಿಮ ಔಷಧಿ ಸಿಂಪ ಸಿಂಪಡಣೆ ಮಾಡ್ತಾರೆ. ಇದೇನು ಅಷ್ಟು ಕೇಳುವುದಿಲ್ಲ. ಕೊಟ್ಟಿಗೆ ಗೊಬ್ಬರ ಇದ್ದರೆ ಸಾಕು, ಚೆನ್ನಾಗಿ ಬೆಳೆ ಆಗುತ್ತೆ. ಇದರಲ್ಲಿ ರಾಗಿ ಮಾಲ್ಟ್ ಅಂತ ಮಾಡ್ತಾರೆ, ಅದು ಮಾರ್ಕೆಟಲ್ಲಿ ಲಭ್ಯ ಇರ್ತದೆ. ಇದು ಸೇವನೆಯಿಂದ ಬಹಳ ಬಹಳ ಒಳ್ಳೆಯದು. ಪ್ರತಿಯೊಬ್ಬರು ಸಣ್ಣ ಮಕ್ಕಳಿಂದ ದೊಡ್ಡವ್ರ ತನಕ ಇದನ್ನು ಸೇವೆ ಸೇವನೆ ಮಾಡುವುದು ತೊಂದರೆ ಇಲ್ಲ. ಸ್ನೇಹಿತರೆ, ಈ ರಾಗಿ ಪ್ರತಿಯೊಬ್ಬರಿಗೂ ಈಗ ರಾಗಿಯಿಂದ ಬೇಕರಿ ಐಟಮ್ಸ್ ಎಲ್ಲ ಮಾಡ್ತಾರೆ, ರಾಗಿಯಿಂದ ಬ್ರೆಡ್ಡೆಲ್ಲ ಮಾಡ್ತಾರೆ, ಪ್ರತಿಯೊಂದು ಮಾಡ್ತಾಯಿದ್ದಾರೆ ರಾಗಿಯಿಂದ. ಇಂತಹ ತಿಂಡಿಗಳಿಲ್ಲ ಅಂತಿಲ್ಲ, ಪ್ರತಿಯೊಂದು ಸೇವನೆ ಮಾಡೋದು. ಸ್ನೇಹಿತರೆ, ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಹೋಗಲಿ, ಎಲ್ಲರೂ ಮಾಡಿ. ನಮಸ್ಕಾರ ಸ್ನೇಹಿತರೆ.